ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ. ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ. ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ.
ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ. ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ. ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ.
ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ. ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ. ಇನ್ನು ದರ್ಶನ್ಗೆ ಇಂದು ಸಿಗ್ಲಿಲ್ಲ ಬೇಲ್ ಭಾಗ್ಯ. ದಾಸನನ್ನ ಭೇಟಿಯಾಗಿದ್ದಾರೆ ಈಗಾಗಲೇ ಪತ್ನಿ ವಿಜಯಲಕ್ಷ್ಮಿ ಅವರು. ಬೇಲ್ ಮುಂದೂಡಿಕೆ ಬಗ್ಗೆ ಪತಿಗೆ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೈಲಿನ ಸಮಸ್ಯೆ ಬಗ್ಗೆ ಆ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ ದಾಸ ಪತ್ನಿಯ ಜೊತೆ. ದಿಂಬು, ಬೆಡ್, ಪ್ಲಾಸ್ಟಿಕ್ ಚೇರ್ ನೀಡದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಈ ಬಗ್ಗೆ ವಕೀಲರ ಬಳಿ ಚರ್ಚೆ ಮಾಡೋದಾಗಿ ಅವರ ಪತ್ನಿ ಹೇಳಿದ್ದಾರೆ. ಮೂವರಿಗೆ ಜಾಮೀನು ಸಿಕ್ಕ ಬಗ್ಗೆ ಕೂಡ ದರ್ಶನ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ವಿಜಯಲಕ್ಷ್ಮಿ ಅವರು. ನಿಮಗೂ ಕೂಡ ಬೇಲ್ ಸಿಗುತ್ತೆ, ಯಾವುದೇ ಆತಂಕ ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ಸ್ವಲ್ಪ ಧೈರ್ಯವಾಗಿ ಇರಿ ಅಂತ ಧೈರ್ಯ ತುಂಬಿದ್ದಾರೆ darshan ಹೆಂಡತಿ ವಿಜಯಲಕ್ಷ್ಮಿ ಅವರು. ಬಳ್ಳಾರಿ ಜೈಲಲ್ಲಿ darshan ಇದ್ದಾರೆ. ಈಗ ದರ್ಶನನ್ನ ಭೇಟಿಯಾಗಿದ್ದಾರೆ. ಒಂದ್ ಕಡೆ ಮೂರು ಜನರಿಗೆ ಈ ಬೇಲ್ ಸಿಕ್ಕಿದೆ, ನಿಮಗೂ ಕೂಡ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಯಾವುದೇ ರೀತಿಯಾದಂಥ ಟೆನ್ಷನ್ ಬೇಸರ ಯಾವುದು ಬೇಡ. ಬಟ್ ಇಲ್ಲಿ darshan ಆ ಸಂದರ್ಭದಲ್ಲಿ ಒಂದಿಷ್ಟು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ, ನನಗೆ ಸರಿಯಾದಂಥ ಸವಲತ್ತು ಸಿಗ್ತಾ ಇಲ್ಲ ಅಂತ.